ಚುನಾವಣೆಯಲ್ಲಿ ನಮ್ಮ ಗ್ರಾಮ ಪಂಚಾಯತಿಯ ಎಲ್ಲ ಪಕ್ಷದ ಸದಸ್ಯರು ನಮಗೆ ಆಶೀರ್ವಾದ ಮಾಡಿ ನಮ್ಮ ಶಾಸಕರ ಅಭಿವೃದ್ಧಿ ಕಾರ್ಯ, ನಮ್ಮ MLA Vishwanath ಅವರ ಕ್ಷೇತ್ರದ ಅಭಿವೃದ್ಧಿ ಹಾಗೂ ನಮ್ಮ ಪಂಚಾಯಿತಿಯ ಅಭಿವೃದ್ಧಿ ನೋಡಿ ಎಲ್ಲರೂ ನಮಗೆ ಕೈ ಜೋಡಿಸಿ ಅವಿರೋಧ ಆಯ್ಕೆಗೆ ಸಹಾಯ ಮಾಡಿದ್ದಾರೆ. ಇದರ ಹಿಂದೆ ಶಾಸಕರು, ಪಕ್ಷದ ಕಾರ್ಯಕರ್ತರು, ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ನನ್ನ ಆತ್ಮೀಯ ಎಲ್ಲ ಸ್ನೇಹಿತರು ಸಹ ಕಾರಣದ ಕೈಗಳಲ್ಲಿ ಕೆಲಸ ಮಾಡಿ ಇವತ್ತು ಶಿವಕೋಟೆ ಗ್ರಾಮ ಪಂಚಾಯತಿಯಲ್ಲಿ ಅವಿರೋಧ ಆಯ್ಕೆಗೆ ಎಲ್ಲರಿಗೂ ಸಹಕಾರ ನೀಡಿ ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡವ್ರೆ. ಪಂಚಾಯಿತಿಯಲ್ಲಿ ನಿಮಗೂ ಗೊತ್ತು, ಎಲ್ಲರಿಗೂ ಗೊತ್ತು, ಸಣ್ಣ ಪುಟ್ಟ ಸಮಸ್ಯೆಗಳು ಸಾಲ್ವ್ ಮಾಡೋಕ್ಕಾಗಲ್ಲ. ಸರ್ಕಾರದಿಂದ ಯಾವುದೇ ಅನುದಾನ ಬರ್ತಾ ಇಲ್ಲ. ಇರೋದ್ರಲ್ಲಿ ಕ್ರೋಢೀಕರಿಸಿ ಗ್ರಾಮ ನೈರ್ಮಲ್ಯ ಆಗ್ಬೋದು, ಸ್ವಚ್ಛತೆಯ ಗ್ರಾಮ ಆಗ್ಬೋದು, ಕೊಳಚೆ ನೀರಾಗ್ಬೋದು, ಚರಂಡಿ ವ್ಯವಸ್ಥೆ ಆಗ್ಬೋದು, ಎಲ್ಲಕ್ಕೂ ಎಲ್ಲ ಮೆಂಬರು ಕೂತ್ಕೊಂಡು ಮಾತಾಡಿ ಒಮ್ಮತದಲ್ಲಿ ನಾವು ಪಕ್ಷಪಾತ ಇಲ್ಲ, ರಾಜಕೀಯ ಆಚೆ ಹೊರಗಡೆ ಒಳಗಡೆ ನಾವು ಒಂದೇ ತಾಯಿ ಮಕ್ಕಳ ಥರ ಎಲ್ಲರನ್ನು ಗೌರವಿಸಿ ನಮ್ಮ ಶಾಸಕರು ನಮಗೆ ಅದೇ ಥರ ಡೈರೆಕ್ಷನ್ ಕೊಟ್ಟವ್ರೆ. ಎಲ್ಲರೂ ಯಾವುದೇ ಪಕ್ಷಪಾತ ನೋಡಬಾರ್ದು. 18 ಜನ ಸದಸ್ಯರು ಅಣ್ಣ ತಮ್ಮದಿರ್ತಾರ ನೋಡ್ಕೊಂಡು ಹೋಗ್ರಿ, ಪಂಚಾಯತಿನ ಅಭಿವೃದ್ಧಿ ಥರ ಎತ್ಕೊಂಡು ಹೋಗ್ರಿ, ನಿಮ್ಮ ಹಿಂದೆ ಏನಿದ್ರು ನಾವು ಇರ್ತೀವಿ ಅಂತ ನಮ್ಗೆ ಆಶೀರ್ವಾದ ಮಾಡವ್ರೆ. ಅವ್ರ ಹೆಸರು ನಾವು ಉಳಿಸ್ಬೇಕು. ನಾವು ಇರೋ ಅವಧಿಯಲ್ಲಿ ನಾನು ಮೊದಲೇ ಒಂದು ಸಲ ಅಧ್ಯಕ್ಷ ಆಗಿದ್ದೆ, ಇದು ಎರಡನೇ ಸಲ ಆಗಿರೋದು. ಸಣ್ಣ ಪುಟ್ಟ ಸಮಸ್ಯೆಗಳು ಹೆಂಗೆ ಮಾಡಬೇಕು, ಜನರ.